ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ಉತ್ತರ ಕರ್ನಾಟಕದ ಭಾಗದಲ್ಲೇ ರೋಣ, ಅಂದರೆ ಗದಗ ಜಿಲ್ಲೆಯ ರೋಣ ಬರುತ್ತಲ್ಲ, ರೋಣ ಅಲ್ಲಿ ಪಕ್ಕದಲ್ಲಿರುವಂಥ ರೋಣದಿಂದ 7 ಕಿಲೋಮೀಟರ್ ದೂರದಲ್ಲಿರುವಂಥ ಹೊಸಳ್ಳಿ ಅನ್ನೋ ಗ್ರಾಮ. ಇಲ್ಲಿ ನಮ್ಮ ರೈತರು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟನ್ನು ಬಳಕೆ ಮಾಡಿ ಕಡಲೆ ಬೆಳೆ ಬೆಳೆದಿದ್ದಾರೆ. ಆ ಕಡಲೆ ಆಲ್ರೆಡಿ ಕಟಿಂಗ್ ಆಗುವಂಥ ಹಂತ, ಅಂದರೆ ಅಲ್ಲೇ ಬಂದಿದೆ. ಯಾರೋ ಅಲ್ಲೇ ನೋಡ್ರಿ ಹೇಗಿದೆ. ಮತ್ತು ಇದು ಮರಳು ಮಿಶ್ರಿತ ಭೂಮಿ ಅಂತ ಹೇಳ್ತಾರೆ. ಇಂಥ ಭೂಮಿಯಲ್ಲೂ ಸಹಿತ ಅದ್ಭುತವಾಗಿ ಬೆಳೆ ಬಂದಿದೆ. ಭಾಳ ಚೆನ್ನಾಗಿ ಕಾಯಿ ಕಟ್ಟಿದೆ. ಎಷ್ಟು ಕಾಯಿ ಇದೆ ಏನು, ಮತ್ತು ಇಳುವರಿ ಹೇಗಿದೆ, ಮತ್ತು ಇವರು ಎಷ್ಟು ವರ್ಷದಿಂದ ಬಳಸ್ತಾ ಇದ್ದಾರೆ, ಮತ್ತು ಈ ತೋಟ ಎಷ್ಟು ಜಮೀನು, ಅಂದರೆ ಈ ಜಮೀನು ಎಷ್ಟು ಎಕರೆ ಆಗುತ್ತೆ, ಇವೆಲ್ಲ ವಿಷಯಗಳ ಬಗ್ಗೆ ಅವ್ರ ಜೊತೆ ಡಿಸ್ಕಸ್ ಮಾಡೋಣ. ಇದಕ್ಕೆ ನಮ್ಮ ಷಣ್ಮುಖ ಹಂಚಿನಾಳ್ ಅವರು ಗದಗದಿಂದ ಬಂದು ಸರ್ವಿಸ್ ಮಾಡ್ತಿದ್ದಾರೆ. ಪ್ರಾಡಕ್ಟ್ ಕೊಟ್ಟು ಅವ್ರಿಗೆ ಏನು ಗೈಡೆನ್ಸ್ ಮಾಡಬೇಕು ಅದೆಲ್ಲ ವಿಷಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಅನುಭವಗಳು ಮತ್ತು ಇದು ಎಷ್ಟು ತಿಂಗಳು ಬೆಳೆ ಈಗ ಆಲ್ರೆಡಿ ಮಾಡ್ತಿರೋದು, ಮತ್ತು ಇವರು ಎಷ್ಟು ವರ್ಷದ ಅನುಭವಗಳು, ಮತ್ತು ಇವ್ರದ್ದು ಎಷ್ಟು ಎಕರೆ ಜಮೀನಿದೆ, ಅವ್ರ ಹೆಸರು, ಸಂಪೂರ್ಣ ಪರಿಚಯಗಳನ್ನು ಮಾಡ್ಕೋಣ. ನೋಡಿ, ಇದ್ರೊಳಗಡೆ ಜೋಳ ಹಾಕಿದ್ದಾರೆ. ಜೋಳ ತೆನೆ ಹೇಗಿದ್ದಾವೆ, ನ್ಯಾಚುರಲ್ ಬಂದಿರುತ್ತದೆ, ಯಾವುದೇ ರೀತಿ ರಾಸಾಯನಿಕ ಬಳಕೆ ಮಾಡಿಲ್ಲ. ರೈತರ ಜೊತೆ ಡಿಸ್ಕಸ್ ಮಾಡೋಣ. ಎಲ್ಲಿ ಬಿಟ್ರಿ ಸಾಕು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ?
ನಮ್ಮದು ವೀರನಗೌಡ ಅಂದನಗೌಡ ಪಿಡ್ಡಂಗೌಡ್ರ ಅಂತ ಹೇಳಿ.
ಹಾಂ ಸರ್.
ಹ್ಞೂ ಸರ್. ನಾವು ಜಗಳೂರು ಸರ್.
ಯಾವ ಊರು ಸರ್ ಇದು? ಜಿಗಳೂರು.
ಹ್ಞೂ ಸರ್.
ಹಾಂ, ಜಿಗಳೂರಲ್ಲ ಇದು?
ಹ್ಞೂ ಸರ್.
ಇದು ಹಾಸ, ಇದು ರೋಣದಿಂದ, ರೋಣ ತಾಲೂಕಲ್ಲ ರೀ ಇದು?
ಹಾಂ, ರೋಣ ತಾಲೂಕು ಸರ್.
ರೋಣ ತಾಲೂಕು. ರೋಣದಿಂದ ಎಷ್ಟು ಕಿಲೋಮೀಟರ್ ಇದೆ ಇದು?
ರೋಣದಿಂದ 7 ಕಿಲೋಮೀಟ್ರ್ ಹ್ಞೂ ಸರ್.
7 ಕಿಲೋಮೀಟರ್ ಇದೆ. ಸರ್, ಈಗ ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಈ ಎಷ್ಟು ವರ್ಷದಿಂದ ನೀವು ಬಳಕೆ ಮಾಡ್ತಿರೋದು?
ಆಗಲೇ 10-15 ವರ್ಷದಿಂದ ಬಳಕೆ ಮಾಡ್ಬೋದು.
10-15 ವರ್ಷದಿಂದ ಬಳಸ್ತಾ ಇದ್ರಿ.
ಹ್ಞೂ ಸರ್.
ಸರ್, ಯಾವ ಬೆಳೆಗೆ ಮಾಡ್ತಾ ಇದ್ರಿ ಇಲ್ಲಿವರೆಗೂ?
ಎಲ್ಲ ಬೆಳೆಗೂ ಮಾಡ್ತೀವಿ.
ಯಾವ ಬೆಳೆ?
ಜೋಳ, ಕಡ್ಲಿ, ಹೆಸರು, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಬೆಳೆಗೆ ಮಾಡ್ತೀವಿ ಸರ್.
ಹಾಂ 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 ಸರ್. ಹಾಂ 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 ಓಕೆ ಸರ್, ಈಗ ಇದಕ್ಕೆ ಏನು ಗೊಬ್ಬರ ಗಿಬ್ಬರ ಎಷ್ಟು ಕೊಟ್ಟಿರಿ?
ಗೊಬ್ಬರ ನಮ್ಮ ಗ್ರೀನ್ ಪ್ಲಾಂಟಿಂದ ಹಾಕ್ತೀವಿ ರೀ.
ಹಾಂ,
ಇದಕ್ಕೆ ಎಕರೆಗೆ ಒಂದೊಂದು ಪಾಕೆಟ್ ಹಾಕ್ತೀವಿ ರೀ.
ಅಲ್ಲ, ರಾಸಾಯನಿಕ ಗೊಬ್ಬರ ಒಟ್ಟು ಕೊಟ್ಟಿಲ್ಲ ನೀವು?
ಇಲ್ಲ ಸರ್, ಇಲ್ಲ ಸರ್.
ಯಾವುದು ಬಳಸಿಲ್ಲ? ಓಹೋ ಹೋ,
ಎಣ್ಣೆನ ಅದನ್ನು ಗ್ರೀನ್ ಪ್ಲಾಂಟಿಂದ ಮಾಡ್ತೀವಿ.
ಬೀಜೋಪಚಾರದಿಂದ ಮಾಡಿರಿ.
ಹ್ಞೂ ಸರ್.
ಈಗ 15 ವರ್ಷದಿಂದ ನಾವು ಟೋಟಲಿ ರಾಸಾಯನಿಕ ಯಾವುದು ತಂದಿಲ್ಲ ನೀವು?
ಇಲ್ಲ ಇಲ್ಲ ಸರ್, ಹೊರಗಡೆ ಇದ್ದ ಯಾವ ಎಣ್ಣೆನೂ ತಂದಿಲ್ಲ ರೀ.
ಹಾಂ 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 ಸರ್, ಈಗ ಇಷ್ಟು ವರ್ಷದ ಅನುಭವದಲ್ಲೇ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ ಮತ್ತೆ ಈಗ ಈ?
ಹ್ಞೂ ನಿಮ್ಗೆ ಇಳುವರಿನೂ ಚಲೋ ಬರುತ್ತೆ ರೀ. ಆಮೇಲೆ ನಮ್ಗೆ ತಿನ್ನುವಂಥ ಫುಡ್ಡೂ ಚೆನ್ನಾಗಿರುತ್ತೆ.
ಹಾಂ,
ಆಮೇಲೆ ದನಕರುಗಳಿಗೂ ಫುಡ್ ಚೆನ್ನಾಗಿರುತ್ತೆ.
ಓಹೋ
ಇದರಿಂದ ನಮ್ಗೆ ಭಾಳ ಒಳ್ಳೇದಾಗೈತೆ ಸರ್.
ಸರ್, ಈಗ ರಾಸಾಯನಿಕಗಳನ್ನ ಯಾವುದನ್ನು ಬಳಕೆ ಮಾಡಿಲ್ಲ ನೀವು?
ಮಾಡಿಲ್ಲ ಸರ್, ಏನು ಏನು ಏನೂ ಮಾಡಿಲ್ಲ ಸರ್, ಏನೂ ಮಾಡಿಲ್ಲ ಸರ್.
ಮೇಲೆ ಎಲೆ ಮೇಲೆ ಹೊಡೆಯೋಕಾದ್ರೂ ಹೊಡೆದಿಲ್ಲ, ಹುಳಕ್ಕೆ ರೋಗಕ್ಕೆ ಎಲ್ಲದಕ್ಕೂ ನಮ್ಮದೇ ಮಾಡಿರಿ. ಹಾಂ, ಸರ್, ಈಗ ಅಂದಾಜು ಎಷ್ಟು ಇಳುವರಿ ತೆಗಿತಾ ಇದ್ರೆ ಹೈಯೆಸ್ಟ್ ಅಂದ್ರೆ ನೀವು?
ಎಕರೆಗೆ 5ರಿಂದ 6 7 ಮಟ್ಟ ಬಂದೈತೆ ಸರ್ ಕಡ್ಲಿ.
7 ತಿಂಗಳು ಬಂದವೆ.
ಆಮೇಲೆ ಹೆಸರು 5 ಕ್ವಿಂಟಲಿಂದ 6 ಕ್ವಿಂಟಲ್ ಮಟ್ಟ ಬಂದೈತೆ.
ಹಾಂ, ಒಟ್ಟು ನೀವು ಗೊಬ್ಬರ ಗಿಬ್ಬರ ಯಾವುದು ಕೆಮಿಕಲ್ ತರದೇನೆ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಬಳಸಾಯ್ತೀರಿ.
ಗ್ರೀನ್ ಪ್ಲಾಂಟಿಂದೇ ಮಾಡಿದ್ವಿ ಸರ್.
ಪ್ರಾಡಕ್ಟ್ ಬರ್ಲಿಕ್ಕಿಂತ ಮೊದಲು, ನಮ್ಮ ಪ್ರೋಮ್ ಪೊಟ್ಯಾಶ್ ಬರ್ಲಿಕ್ಕಿಂತ ಮೊದಲು?
ಕಡಿಮೆ ಇತ್ತು ಸರ್, ನಾವು ಕಡಿಮೆ ಇತ್ತು ಸರ್.
ಹಾಂ ಹಾಂ
ಆಮೇಲೆ ಗೊಬ್ಬರನೂ ಯೂಸ್ ಮಾಡ್ತಿದ್ವಲ್ಲ, ಭಾಳ ಹೊಲ ಇದಾಕತ್ರಿ, ಹಂಗಾಗಿ ಕಡಿಮೆ ಮಾಡಿಬಿಟ್ಟು ಸಂಪೂರ್ಣ ಇದಾಗಿದೆ.
ಹಾಂ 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 ಹಾಂ. ಈಗ ಗೊಬ್ಬರ ಬಂದ ಮೇಲಂತೂ ಸಂಪೂರ್ಣ ನೀವು ರಾಸಾಯನಿಕ ಬಿಟ್ಟೆ ಬಿಟ್ರಿ, ಈಗ ಯಾವುದು ಹೊರಗಿಂದ ಏನು ತರಂಗಿಲ್ಲ.
ಹ್ಞೂ ಸರ್, ಏನು ತರಲ್ಲ ಸರ್.
ಸರ್, ಎಷ್ಟು ಸಲ ಸ್ಪ್ರೇ ಮಾಡ್ತೀರಿ ಇದಕ್ಕೆ?
3 ಸಲ ಸ್ಪ್ರೇ ಮಾಡಿವಿ ಸರ್.
3 ಸಲ ಹೊಡೆದಿರಿ.
ಹ್ಞೂ ಸರ್, ಇದನ್ನ ಹೊಡೆದೀನಿ ಸರ್, ಎಲ್ಲ ಹೊಡೆದೀನಿ.
ಹುಳುಕು ಎಲ್ಲ ಇದಕ್ಕೆ ಹೊಡೆದಿರಿ, ಬೆಸ್ಟ್ ಐಟಮ್ ಎಲ್ಲ ಮಾಡಿದ್ರಿ. ಹೌದ್ರಿ ಷಣ್ಮುಖ?
ಹ್ಞೂ ಸರ್, ಹೊಸ
ಬೆಸ್ಟ್ ಐಟಮ್ ಎಲ್ಲ ಹೊಡೆದಿರಿ. ಸರ್, ಈಗ ನಮ್ಮ ಷಣ್ಮುಖ ಅವ್ರ ಪರಿಚಯ ಎಷ್ಟು ವರ್ಷ ನಿಮಗೆ?
ಆಗಲೇ ಅವರು ಫಸ್ಟ್ಗೆ ಸ್ಟಾರ್ಟಿಂಗ್ನಾಗ ಇದ್ದನ ಪರಿಚಯ ರೀ, ನಾವು ಗ್ರೀನ್ ಪ್ಲಾಂಟ್ ಮಾಡದೇ ಇದ್ದೆ.
ಹೌದಾ? ಕಂಟಿನ್ಯೂ ಅವ್ರ ಕಡೆಯಿಂದ ಬಂದು ಗೈಡೆನ್ಸ್ ಗಿಡೆನ್ಸ್ ಎಲ್ಲ ಕೊಡ್ತಾರೆ?
ಹ್ಞೂ ಸರ್, ಅವ್ರ ಕಡೆಯಿಂದನೇ ಮಾಡೀವಿ ಸರ್. ಎಲ್ಲ ಹೇಳ್ತಾರೆ ಸರ್, ಅವರೇ ಕೊಡ್ತಾರೆ ಸರ್.
ಹಾಂ ಹಾಂ ಹಾಂ, ಪ್ರಾಡಕ್ಟ್ ಅವರೇ ಕೊಡ್ತಾರೆ. ಓಕೆ ಸರ್, ಈಗ ಬೇರೆ ರೈತರಿಗೆ ಅಂದ್ರೆ ನೀವೇನು ಬೆಳೆದಿರಲ್ಲ ಈಗ 5, 6, 7 ಕ್ವಿಂಟಲ್ ಬೆಳೆದಿರಿ, ಈಗ ಬೇರೆ ರೈತರು ಎಷ್ಟು ಬೆಳೀತಾರೆ ಇಲ್ಲಿ?
ಹ್ಞೂ ಹ್ಞೂ ಇಲ್ಲಿ 5ರಿಂದ 4 ಕ್ವಿಂಟಲು ಭಾಳ ಸರ್.
ನಿಮಗೂ ಅವ್ರಿಗೆ ಎಷ್ಟು ಡಿಫ್ರೆನ್ಸ್ ಬರುತ್ತೆ?
2-3 ಕ್ವಿಂಟಲ್ ಜಾಸ್ತಿ ಆಕತ್ತೆ ನಮ್ದು.
ನಿಮಗೆ 2-3 ಕ್ವಿಂಟಲ್ ಜಾಸ್ತಿ ಆಗುತ್ತೆ.
ಹ್ಞೂ
ಮತ್ತು ಖರ್ಚಿನ ವಿಚಾರಕ್ಕೆ ಬಂದ್ರೆ ಅವ್ರಿಗೂ ನಿಮಗೂ?
ಅವ್ರ ಖರ್ಚು ಕಡಿಮೆ ಆಕತ್ತೆ ಸರ್. ಬೇರೆ ಎಣ್ಣೆ ತಂದು ಹೊಡಿತಾರೆ ಸರ್ ಅವರು.
ಹಾಂ ಹಾಂ,
ಅವ್ರ ಖರ್ಚು ಕಡಿಮೆ ಆಗುತ್ತೆ, ನಮ್ಗೆ ಖರ್ಚು ಜಾಸ್ತಿ ಆಗುತ್ತೆ, ನಮ್ಗೆ ಇಳುವರಿನೂ ಚೆನ್ನಾಗಿ ಬರುತ್ತೆ.
ಹೆಚ್ಚಿಗೆ ಅಂದ್ರೆ ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಆಗುತ್ತೆ?
3ರಿಂದ 4 ಕ್ವಿಂಟಲ್.
3 ರಿಂದ 4 ಕ್ವಿಂಟಲ್ ಬಂದಿದೆ.
ಹ್ಞೂ ಸರ್,
ಹಾಂ, ಈಗ ಅದಕ್ಕೆ ತಕ್ಕಂಗೆ ನಿಮಗೆ ಬರುವಂಥ ಆದಾಯದಲ್ಲಿ ಮೇಂಟೆನೆನ್ಸ್ ಆಗುತ್ತಾ ಅದು?
ಆಗುತ್ತೆ ಸರ್,
ಯಾಕಂದ್ರೆ ನೀವು ಹೆಚ್ಚಿಗೆ ಖರ್ಚು ಮಾಡ್ತೀರಲ್ಲ, ಅದಕ್ಕೆ ತಕ್ಕಷ್ಟು ಆದಾಯ ಬರುತ್ತೆ.
ಆಗುತ್ತೆ ಆಗುತ್ತೆ ಸರ್.
ಸರ್, ಈಗ 7 ಕ್ವಿಂಟಲ್ ಈ ವರ್ಷ ಎಷ್ಟು ಬರ್ಬೋದು ಅಂತ ಅನ್ಕೊಂಡ್ರಿ?
5ರಿಂದ 6 ಕ್ವಿಂಟಲ್ ಬರ್ಬೋದು ಅನ್ಸತ್ತೆ.
ಕಾಯಿ ಮಾತ್ರ ಭಾಳ ಚೆನ್ನಾಗಿ ಕಾಯಿ ಕಟ್ಟಿದೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಹೌದು ಸರ್, ಹ್ಞೂ ಸರ್.
ಒಣಗಿದೆ ಇದು, ಹಂಗಾಗಿ ಗೊತ್ತಾಗಲ್ಲ. ಹತ್ರದಲ್ಲಿ ಹೋದಾಗ ಬರೀ ಕಾಯಿ ಕಾಣುತ್ತೆ. ಚೆನ್ನಾಗಿದೆ ಕಾಯಿ. ಸರ್, ಈಗ ಬೇರೆ ರೈತರಿಗೆ ಏನಾರು ಇಂಟ್ರೆಸ್ಟ್ ಪಡ್ತೀರಾ ನೀವು?
ಅವು ಹೇಳಿದ್ರೆ ಸರ್ ಅವರು, ಖರ್ಚು ಭಾಳ ಆಗತ್ತೆ, ಎಣ್ಣೆ ಖರ್ಚು ಭಾಳ ಆಕತಿ, ನಮ್ಗೆ ಆಗೋದಿಲ್ಲ ಅಂತಾರೆ ಸರ್.
ಹಾಂ ಸರ್, ಈಗ ನೀವು ಒಬ್ಬ ರೈತರು, ಬೇರೆಯವರು ರೈತರೇ, ಆಲ್ರೆಡಿ ಕೆಮಿಕಲ್ ಬೇಸಲ್ಲಿ ಅವ್ರು ಮಾಡ್ತಾರೆ, ನೀವು ಆರ್ಗ್ಯಾನಿಕ್ ಬೇಸಲ್ಲಿ ಮಾಡ್ತಾರೆ.
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಹೌದು ಸರ್,
ನೀವೇನೋ ತಿಳ್ಕೊಂಡ್ರೆ ಈಗ ನಮಗೆ ಭೂಮಿ ಉಳಿತೈತ್ರಿ, ಜೊತೆ ಫುಡ್ ಚೆನ್ನಾಗಿರ್ತೈತಿ, ಮತ್ತು ಬೆಳೆ ಚೆನ್ನಾಗುತ್ತೆ, ನಮ್ಮ ಮಣ್ಣಿಗೂ ಒಳ್ಳೇದು, ನಮ್ಮ ಆರೋಗ್ಯಕ್ಕೂ ಒಳ್ಳೇದು ಅನ್ನೋದಕ್ಕೆ ನೀವು ಬಳಸ್ತಾ ಇದ್ರಿ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್,
ಖರ್ಚು ಜಾಸ್ತಿ ಮಾಡಿದ್ದು ತಕ್ಕಂಗೆ ಇಳುವರಿನೂ ಜಾಸ್ತಿ ಬರ್ತಾ ಇತ್ತು ಅಂತ ನೀವು ಅನ್ಕೊಂಡ್ರಿ.
ಹೌದು ಸರ್, ಹೌದು ಸರ್.
ಮತ್ತು ಅದಕ್ಕೆ ತಕ್ಕಂಗೆ ಅವ್ರಿಗೆ ಯಾಕೆ ಅದು ಬದಲಾವಣೆ ಬರ್ತಾ ಇಲ್ಲ?
ಅವರು ಹೇಳಿದ್ರೆ ತಿಳ್ಕೊಳೋರು ಸರ್, ಖರ್ಚು ನಮ್ಗೆ ಜಾಸ್ತಿ ಆಕತ್ತೆ, ಹೊರೆ ಆಕತಿ ಅಂತಾರೆ ಸರ್.
ಹಾಂ, ಮತ್ತು ಈಗ ಆದಾಯ ಬಂದದ್ದನ್ನು ನೋಡ್ತಾ ಇದಾರಲ್ಲ ನಿಮ್ಮದು?
ಹಾಂ, ನೋಡ್ತಾ ಇದಾರೆ, ನೋಡಿದ್ರು ಮಾಡಕ್ಕೆ ಇಂಟ್ರೆಸ್ಟ್ ಕೊಡವಲ್ರಿ ಸರ್ ಅವ್ರು.
ಹಾಂ ಹಾಂ ಹಾಂ,
ನಾವು ಜಗ್ ಒತ್ತು ಒತ್ತಿಯಿಂದ ಮಾಡಿ ಇಲ್ಲಿ ಕೊಟ್ಟಿದ್ದು ಸರ್, ಅವರು ಭಾಳ ಯೂಸ್ ಮಾಡಲಿಲ್ಲ ಸರ್.
ಮತ್ತೆ ಯಾರಿಗಾರ ಕೊಟ್ಟಿದ್ರಾ ಅಥವಾ ಇಲ್ಲ? ಹಾಂ ಹಾಂ
ಏ ತುಟ್ಟಾಗತ್ತೆ ನಮ್ಗೆ ಅಂತಂದರೆ ಆಯ್ತು ಅಂತೇಳಿ ಕೈ ಬಿಟ್ಟೀನಿ ರೀ ನಾನು.
ಹಾಂ ಹಾಂ, ಕಡಿಮೆ ಖರ್ಚಾದ್ರೂ ಅದೇ ಒಳ್ಳೇದು ಅಂತಾರೆ ಅವರು.
ಹಾಂ, ಅದನ್ನೇ ಒಳ್ಳೇದು ಅಂತಾರೆ ಸರ್.
ಹಾಂ, ಈ ಥರ ಮೈಂಡ್ ಸೆಟ್ ಇದ್ದಾರೆ, ನಾವೇನು ಮಾಡೋಕ್ಕಾಗಲ್ಲ. ಹಾಂ ಸರ್, ಈಗ ರೈತರು ಬಳಸ್ಬೋದಲ್ಲಪ್ಪ, ಅಂದರೆ ಬೇರೆ ರೈತರು ಧೈರ್ಯವಾಗಿ ಬಳಸ್ಬೋದಲ್ಲ ಇದನ್ನ?
ಆಯ್ತು ಸರ್, ಬಳಸ್ಬೋದು ಸರ್, ಹಾಂ ಸರ್, ನಾವು ಕಾಯಂ ನಮ್ಮ ಹಳೆಯರಿಗೆ ನಾವು ಅದನ್ನೇ ಕೊಡಿಸ್ತೀವಿ ಇವ್ರಿಗೂ.
ನೀವು ಪಕ್ಕ ಮಾಡ್ಕೊಂಡಿರಲ್ಲ ಸರ್? ಹೌದಾ? ನಿಮ್ಮ ಹಳಿಂದ್ರ?
ಹೌದು,
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ ಸರ್, ತಮ್ಮ ಪರಿಚಯ? ಹತ್ರ ಬರ್ರಿ, ಇಲ್ಲಿ
ಬಸವರಾಜ ನಸ್ಬಿ ಅಂತ ಹೇಳಿ,
ಹ್ಞೂ ಸರ್, ಹ್ಞೂ ಸರ್.
ಹತ್ರ ಬರ್ರಿ, ಹತ್ರ ಬರ್ರಿ.
ಬಸವರಾಜ ನಸ್ಬಿ ಅಂತ ಹೇಳಿ ಸರ್.
ತಮ್ಮದು ಇದೆ ಅವ್ರೆ?
ಇದೇ ಊರು ಸರ್.
ಹಾಂ ಹಾಂ ಹಾಂ
ನಾವು ಇದನ್ನ ಯೂಸ್ ಮಾಡ್ತೀವಿ ಗ್ರೀನ್ ಪ್ಲಾಂಟ್ ಸರ್.
ಹಾಂ ಸರ್, ನಿಮ್ದು ಎಷ್ಟು ಎಕರೆ ಆಗುತ್ತೆ ಸರ್ ಈಗ?
ನಮ್ಮದು ಒಂದು 7 ಎಕರೆ ಆಗುತ್ತೆ ಸರ್.
7 ಎಕರೆ ಇದೆ.
7 ಎಕರೆ ಆಗುತ್ತೆ.
ಏನು ಮಾಡಿರ ಅಲ್ಲಿ ಬೆಳೆ?
ಕಡಲೆ ಇದೆ ಸರ್.
ಕಡಲೆ ಬೆಳೆ ಇದೆ ಪೂರ್ತಿ.
ಹಾಂ, ಕಡಲೆ ಬೆಳೆ ಪೂರ್ತಿ ಕಡಲೆ ಸರ್.
ಮತ್ತು ಜೋಳ ಗಿಳ ಬೆಳೀತೀರಾ?
ಜೋಳ ಬೆಳಿತೀವಿ ಸರ್. ಈ ವರ್ಷ ಹಾಕೊಂಡಿಲ್ಲ ಸರ್, ಈ ವರ್ಷ ಹಾಕ್ತೀವಿ.
ಹಾಂ ಹಾಂ
ಸ್ವಲ್ಪ ಸ್ವಲ್ಪ ಹೊಲ ಗಡ್ಲ್ಯಾಗ ಹಾಕಿರ್ತೀವಿ ಸರ್.
ಓಕೆ,
ನಾವು ಸೀಡ್ ಟ್ರೀಟ್ಮೆಂಟ್ ಇಂದ ಹಿಡ್ಕೊಂಡು ಎಲ್ಲ ಹಾಲು ಕ್ರಾಪ್ ಬರ್ತನ ಇದನ್ನ ಯೂಸ್ ಮಾಡ್ತೀವಿ ಸರ್. ಗ್ರೀನ್ ಪ್ಲಾನೆಟ್ ಹಾಂ ಇದನ್ನ ಮಾಡ್ತೀವಿ.
ಪೂರ್ತಿ ಸ್ಟಾರ್ಟಿಂಗಿಂದ ಇದನ್ನೇ ಬಳಸ್ತೀರಿ. ಮತ್ತೀಗ ಇಳುವರಿ ಎಲ್ಲ ಹೇಗಿದೆ ನಿಮ್ಮದು?
ಇಳುವರಿ ಚೆನ್ನಾಗೈತೆ ಸರ್.
ಹಾಂ ಹಾಂ, ಎಷ್ಟು ಬರ್ತೈತೆ ಸರ್?
ನಮಗೆಲ್ಲ 7-8 ಕ್ವಿಂಟಲ್ ಬರ್ತೈತೆ ಸರ್.
ಓಹ್ ಸರ್, ಈಗ ಬೇರೆ ರೈತರು ಅಂದ್ರೆ ಈಗ ನಿಮ್ಮ ಮಾವರು ಹೇಳಿದ್ರು ಆಲ್ರೆಡಿ, ಬೇರೆ ರೈತರಿಗೆ ಇಂಟ್ರೆಸ್ಟ್ ತಗೊಂತ ಇಲ್ಲ, ತಗೊಂಡವ್ರು ಮತ್ತು ಅರ್ಧಂಬರ್ಧ ಮಾಡ್ತಾರೆ.
ಹಾಂ, ಹೈಯೆಸ್ಟ್ ಇಳುವರಿ. ಹಾಂ ಸರ್, ಮಾಡ್ತಾರೆ ಮಾಡ್ತಾರೆ, ಹಂಗೇನಿಲ್ಲ ಸರ್.
ಹಾಂ ಹಾಂ
ನಮ್ಮ ಅವ್ರಿಗೆ ಇದು ಮಾಡಿಸಿ ನಾವು ಇದು ಮಾಡಿದ್ರೆ ಆಗತ್ತೆ ಸರ್, ಆಗತ್ತಾ.
ಹಾಂ ಹಾಂ ಹಾಂ, ಅದು ಇಂಪಾರ್ಟೆಂಟ್, ಮಾನಸಿಕ ಹೊಲ್ಸದ.
ಇವ್ರು ಸರ್ ಬಂದು ಸರ ಸರ್ ಬಂದು ಹೇಳ್ತಾರೆ ಇವರೆಲ್ಲ ನಮ್ಗೆ ಅಲ್ಲೇ ಅವರು ನಮ್ಗೆ ಬೇಕಾದ್ರೆ ತಂದು ಕೊಡ್ತಾರೆ ಸರ್.
ಹಾಂ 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 ಹೌದ್ರಾ?
ಅವರು ಹೇಳಿದ್ರೆ ಕಳಿಸ್ಕೊಡ್ತಾರೆ.
ನೋಡ್ರಿ, ಗದಗ ಎಷ್ಟು ಕಿಲೋಮೀಟರ್ ಆಗತ್ತೆ ಇಲ್ಲಿಂದ?
40 ಕಿಲೋಮೀಟರ್ ಸರ್.
4
60 ಕಿಲೋಮೀಟರ್. ಗದಗದಿಂದ ಬಂದು ಸರ್ವಿಸ್ ಮಾಡ್ತಾರೆ.
ಸರ್ವಿಸ್ ಮಾಡ್ತಾರೆ ಸರ್.
ಹೌದು ಸರ್.
ಅವ್ರ ಸರ್ವಿಸ್ ಬಗ್ಗೆ ಏನಾರ
ಒಳ್ಳೆ ಒಳ್ಳೇದು ಸರ್ವಿಸ್ ಕೊಡ್ತಾರೆ ಸರ್.
ನೀವು ಟೈಮ್ ಸರಿಯಾಗಿ ಕಾಲ್ ಮಾಡಿದಾಗ
ಮನಿಯರ್ಕಿಂತ ಹೆಚ್ಚಿನ ಕೊಡ್ತಾರೆ ಸರ್.
ಹಾಂ ಇಂಪಾರ್ಟೆಂಟ್ ಅದು.
ನಾವು ಹೇಳಿ ಕಳಿಸಿರು ಅಲ್ಲಿ ಗಾಡಿ ತಂದು ಕೊಡ್ತಾರೆ ನಮ್ಗೆ.
ಹಾಂ ಹಾಂ,
ರೈಟ್ ಟೈಮ್ ಸ್ಪ್ರೇ ಮಾಡಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಸರ್.
ಅವ್ರು ಟೈಮ್ ಸರಿಯಾಗಿ ನಿಮಗೆ ಏನು ಗೈಡೆನ್ಸ್ ಕೇಳಿದ್ರು
ಹಾಂ ಕೊಡ್ತಾರೆ
ಹ್ಞೂ ಸರ್.
ಆ ಟೈಮಲ್ಲಿ ನಿಮಗೆ
ಸರ್.
ಹ್ಞೂ ಸರ್.
ಸರ್ವಿಸ್ ಕೊಟ್ಟು ಪ್ರಾಡಕ್ಟ್
ಕಡೆಗೆ
ಸರ್ವಿಸ್ ಕೊಡ್ತಾರೆ,
ಮುಟ್ಟಿಸ್ತಾರೆ.
ಬಸ್ಗಾರ ಇಟ್ಟು ಕಳಿಸ್ತಾರೆ ರೀ.
ಬಸ್ ಕ್ಯಾರಿಗೆ ಇಟ್ಟು ಕಳಿಸ್ತಾರೆ, ಏನಾರ ಅನುಕೂಲ ಮಾಡ್ತಾರೆ ಸರ್.
ಓಕೆ ಓಕೆ. ಹಾಂ ಹಾಂ ಸರ್, ಈಗ ತಾವೇನು ಹೇಳಿದ್ರಲ್ಲ, ಈಗ ಈ ವಿಷಯಗಳು 100ಕ್ಕೆ 100 ನೀವು ಅನುಭವ ಮಾಡ್ಕೊಂಡಿದ್ದ ಅಥವಾ ಬೇರೆ ಯಾರು ಹೇಳ್ಕೊಟ್ಟಿದ್ರೆ?
ಹ್ಞೂ
ಏ ಇಲ್ಲ ಸರ, ನಾವು
ಈಗ ನಾವು ಅನುಭವ ಮಾಡಬೇಕು ಸರ್.
ಯಾಕಂದ್ರೆ ನಮ್ಮ ಷಣ್ಮುಖ ಅವ್ರು ಯಾಕಾರ ಹೇಳ್ಕೊಟ್ಟಿದ್ರೆ?
ಹೊಡೆದಿದ್ದು ಸರ್ ನಾವು.
ಇಲ್ಲ, ಅವು ನಾವೇ ಇದು ಮಾಡಿಲ್ಲ ಸರ್. ಈಗ ನಾವು
ಹಾಂ, ನೀವು ಬಳಕೆ ಮಾಡಿ ಮಾತಾಡ್ತಿರೋದು.
ಹೌದು
ಮಾತಾಡ್ತೀವಿ ಸರ್.
ಹಾಂ, ಅನುಭವ ತಗೊಂಡಿದ್ರಿ,
ಹ್ಞೂ ಅನುಭವ ಇದೆ.
ಹ್ಞೂ ಸರ್.
ಜೊತೆಗೆ ಒಂದು ವರ್ಷದಲ್ಲ ನಿಮ್ಮ ಅವ್ರು ಆಲ್ರೆಡಿ ಹೇಳಿದ್ರು 10-15
ಆಲ್ರೆಡಿ ಅವರು
ಹ್ಞೂ ಸರ್.
ವರ್ಷದಿಂದ ಬಳಸ್ತದೆ ಅಂತ ಹೇಳಿದ್ರು.
ಫಸ್ಟ್ ಅವರ ಮಾಡಿದ್ರು ಅವ್ರಿ.
ಹಾಂ ಹಾಂ ಹಾಂ
ಅವರಿಂದ ಮತ್ತೆ ನಮ್ಮ ಪರಿಚಯ ಆದ್ರು ಸರ್, ಮಾಡಿ ಮಾಡ್ರಿ ಅಂತೇಳಿ ನಾವು ಕಂಟಿನ್ಯೂ ಮಾಡಾಕ್ತೀವಿ ಸರ್.
ಹಾಂ ಸರ್, ಹಾಂ ಸರ್, ಹಾಂ ಹಾಂ ಸರ್, ನಿಮಗೆ ಎಲ್ಲ ಬೆಳೆಗಳಲ್ಲೂ ಖುಷಿ ಕೊಟ್ಟತಾ ಇದು?
ಖುಷಿ ಕೊಟ್ಟೈತೆ ಸರ್.
ಖುಷಿ ಕೊಟ್ಟದೆ, ತೃಪ್ತಿ ಇದೆ ನಿಮಗೆ.
ಇಳುವರಿ ಚೆನ್ನಾಗೈತೆ.
ನೀವು ಮಾಡಿದಂಥ ಖರ್ಚಿಗೂ ತಕ್ಕಷ್ಟು ಬೆಳೆ ಬರ್ತಾ ಐತಿ ಮತ್ತು ಪಕ್ಕಾ ಸಿಗುತ್ತೆ ಅನ್ನೋದು ಗ್ಯಾರಂಟಿ ಇದೆ.
ಬರ್ತ ಸರ್.
ಎಂಥ ಮಳೆ ಹೋದ್ರೂ ಸ್ವಲ್ಪ ಸಿಗುತ್ತೆ.
ಹ್ಞೂ ಸರ್.
ಹಾಂ ಹಾಂ ಸರ್.
ಬೇರೆಯವರೆಲ್ಲ ಕೆಮಿಕಲ್ ಹಾಕಿದ್ರು ಮಳೆ ಹೋಗ್ಬಿಟ್ಟು ಅಂದ್ರೆ ಬರಲ್ಲ.
ಹೌದು ಹೌದು ಸರ್. ಹಾಂ ಇಲ್ಲ ಸರ್.
ನಿಮ್ದು ಕನಿಷ್ಠ ಮಾಡಿದ ಇನ್ವೆಸ್ಟ್ಮೆಂಟಿಗೆ ತೊಂದರೆ ಆಗಲ್ಲ.
ಏನು ತೊಂದರೆ
ಚೆನ್ನಾಗಿ.
ಹಾಂ ಸರ್, ತಮ್ಮದು ಒಂದು ಸಂಪರ್ಕ ಸಂಖ್ಯೆ ಕೊಟ್ಟರು ನಮ್ಮ ರೈತರು ಯಾರಾದರೂ ನಿಮಗೆ ಇನ್ಫಾರ್ಮ್ ಮಾಡ್ಕೊಂಡ್ರೆ, ಯಾಕಂದ್ರೆ ಈ ವಿಷಯಗಳು ನೋಡ್ತಿರ್ತಾರೆ, ಯೂಟ್ಯೂಬ್ ಮೂಲಕ ಸಾಕಷ್ಟು ಮಾಧ್ಯಮದಲ್ಲಿ ಹೋಗುತ್ತೆ.
ಆಗಿಲ್ಲ ಸರ್ ನಾವು. ಹ್ಞೂ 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 9481520728.
ಆ ಥರ ಇದ್ದಾಗ ನಿಮ್ದೊಂದು ನಂಬರ್ ಹೇಳ್ಬಿಡ್ರಿ. 9481520728. ತಮ್ಮ ಹೆಸರು ಸರ್?
ವೀರನಗೌಡ.
ವೀರನ್ಗೌಡರು. ಸರ್, ನಮ್ಮ ರೈತರು ಯಾರಾದರೂ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿರಿ.
ಹಾಂ
ಹ್ಞೂ ಸರ್.
ಸರ್, ತಮ್ಮದು ಹೆಸರು?
ಬಸವರಾಜ್ ನಸ್ಬಿ ಅಂತ ಸರ್.
ಹಾಂ ಸರ್, ತಮ್ಮದೊಂದು ಕಾಂಟ್ಯಾಕ್ಟ್.
ನಾನು ಕಂಡಕ್ಟರ್ ಇದ್ದೀನಿ ಸರ್, ಗಾಡ ಡಿಪೋದಲ್ಲಿ.
ಹೌದ್ರಾ? ಡಿಪೋದಲ್ಲಿ ಇವತ್ತು ಡ್ಯೂಟಿ ಮಾಡ್ಕೊಂತಾನೆ ಅಗ್ರಿಕಲ್ಚರ್?
ಡ್ಯೂಟಿ ಮಾಡ್ಕೊತ 16 ಎಕರೆ ಮೇಂಟೈನ್ ಮಾಡ್ತೀನಿ ಸರ್. 16 ಎಕರೆ ಹೊಲ.
ಓಹೋ, ಎಷ್ಟು ವರ್ಷ ಆಯ್ತು ಸರ್ ಡ್ಯೂಟಿಯಲ್ಲಿ?
ಡ್ಯೂಟಿಯಲ್ಲಿ 18 ವರ್ಷ ಆಯ್ತು ಸರ್ ಈಗ ಮಾಡ್ತಾ ಇದ್ದೆ. ಮೊದಲು ಕೊಪ್ಪಳದಲ್ಲಿ ಇದ್ದೆ ಸರ್ ನಾನು.
ಹಾಂ ಹಾಂ ಹಾಂ,
ಈ ಆಸಕ್ತಿ ಭಾಳ ನನಗೆ ಸರ್ ಹೊಲದ ಮೇಲೆ.
ಕೃಷಿ ಮಾಡಿಸ್ತಾನೆ ಮಾಡ್ತಾಯಿದ್ರಿ
ಬಟ್ ಏನೋ ಅಲ್ಲಿ ಒಟ್ಟು ಅದನ್ನ ತಂದು ಮಾಡ್ಬೇಕಂದ್ರೆ ಅವತ್ತು ಅದನ್ನ ತಂದು ಹಾಕಬೇಕು, ಅದನ್ನ ಸ್ಪ್ರೇ ಮಾಡ್ಬೇಕು.
ಈಗ. ಅಲ್ಲ, ನೀವು ಡ್ಯೂಟಿಗೆ ಹೋಗಿ ಮತ್ತೆ ಟೈಮ್ ಸಿಕ್ಕಾಗ ಈಗ?
ಹಾಂ, ಟೈಮ್ ಸಿಕ್ಕಾಗ ಬರ್ತೀನಿ ಸರ್. ಈಗ ಡ್ಯೂಟಿ ಇಳಿದು ಬಂದೀನಿ
ಓಹ್,
ಇಳಿದು
ಈಗ.
ಹಾಂ ಹಾಂ ಹಾಂ
ಬಂದನ್ರಿ.
ಮತ್ತು ನಾಳೆ 2 ಗಂಟೆಗೆ ಇರುತ್ತೆ.
ಹಾಂ.
ಮತ್ತು ಬೆಳಗ್ಗೆ ಎಣ್ಣೆ ಹೊಡೆದು ಹೋಗ್ತದೆ.
ಹೋಗೆಲ್ಲ ಹೊಲ ಕೆಲಸ ಮಾಡ್ಕೊಂಡು.
ಯಾಕೆ ಅಂದ್ರೆ ನೀವು ಇನ್ಸ್ಪೈರ್ ಕಾರಣ ಏನು ಅಂದ್ರೆ, ಬೇರೆಯವರು ಸುಮ್ಮನೆ ಏನೇನೋ ಕತೆ ಹೇಳ್ತಾರೆ, ಟೈಮ್ ಇಲ್ಲ ನನಗೆ ಅದಿಲ್ಲ ಅಂತೇಳಿ.
ಹಾಂ ಸರ್. ಹಾಂ
ಈಗ ನೀವು ಡ್ಯೂಟಿ ಮಾಡ್ಕೊಂಬಂದು ಅಗ್ರಿಕಲ್ಚರ್ ಮಾಡ್ತಾ ಜೊತೆಗೆ 16 ಎಕರೆ ಮೇಂಟೆನೆನ್ಸ್ ಮಾಡ್ತಾ ಎಷ್ಟು ಜನ ಇದ್ರಿ ಸರ್ ನೀವು?
ನಮ್ಮ ಹ್ಞೂ ಹ್ಞೂ ಹಾಂ ಹಾಂ ಸರ್. ನಾವಿಬ್ಬರೇ ಇದ್ದೀರಿ, ನಮ್ಮ ಅಣ್ಣ ತಮ್ಮ ಸರ್.
ಹಾಂ
ನಾನೊಬ್ಬನ ಮಾಡ್ತೀನಿ ಸರ್.
ಹಾಂ, ನಿಮ್ಮ ಅಣ್ಣಾರು ಏನು ಮಾಡ್ತಾರೆ?
ಹಾಂ, ಲಾಸ್ಟ್ ಇಯರ್ ಅವ್ರ ತಮ್ಮ ಗದಿನೇ ಇರ್ತಾರೆ ಸರ್.
ಅವ್ರ ತಮ್ಮ ರೀ, ಗದನಾಗ ಇರ್ತಾರೆ.
ಗದಗ್ನ ಇರ್ತಾರೆ.
ಅವ ಅಲ್ಲೇ ಕಾರ್ ಅದಾವ್ರಿ ಸರ್, ಅವು ಕೊಡ್ಸಿವಿ.
ಹಾಂ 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 ಅವ್ರೇನು ಅಗ್ರಿಕಲ್ಚರ್ ಬರಲ್ಲ,
ಇದಕ್ಕೆ ಒಂದು ಇಲ್ಲ ಭಾಳ ನೋಡೋದಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ
ಅಗ್ರಿಕಲ್ಚರು ನೀವೇ ಮಾಡಿಸ್ತಾ ಇದ್ರಿ,
ನಾನು ಜಾಬ್
ಹಾಂ
ಜೊತೆಗೆ ಡ್ಯೂಟಿನೂ ನೀವು ಮಾಡ್ಕೊಂಬರ್ತೀರಿ.
ನಾನು ಮಾಡ್ತೀನಿ.
ಸರ್, ಖುಷಿ ಕೊಟ್ಟತ್ತಲ್ಲ ಇದು.
ಖುಷಿ ಕೊಟ್ಟೆ ಸರ್.
ಮತ್ತು ನಿಮಗೆ ಮೊನ್ನೆದು ಒಳಗೆ ಆಸಕ್ತಿ ಇದೆ ನಿಮಗೆ ಕೃಷಿ ಬಗ್ಗೆ, ಹೌದಾ?
ಕೃಷಿ ಬಗ್ಗೆ ಆಸಕ್ತಿ ಇದೆ.
ಅದು ಆಟೋಮೆಟಿಕ್ ಕರ್ಕೊಂಬರುತ್ತೆ ಇಲ್ಲಿಗೆ.
ಹಾಂ
ಕರ್ಕೊಂಬರ್ ಸರ್.
ಇವತ್ತು ನಾವು ಇಷ್ಟೊತ್ತೇ ಬಂದವಿದ್ರು ಹುಡ್ಕೊಂಡ್ ಬಂದಿರಿ ನೀವು.
ಹಾಂ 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 ಸರ್.
ಕಾರಣ ಏನು ಅಂದ್ರೆ ಅದು ಆಸಕ್ತಿ ಇದ್ದಾಗ ಮಾತ್ರ ಸಾಧ್ಯತೆ ಇದೆ ಸರ್. ತಾವು ಇನ್ಸ್ಪೈರ್, ಯಾಕಂದ್ರೆ ನಮ್ಮ ರೈತಾಪಿ ಕುಟುಂಬಕ್ಕೆ ಬರೀ ರೈತರಾಗಿದ್ಕೊಂಡು ಮಾಡೋಕ್ಕಾಗಲ್ಲೋ, ನನಗೆ
ಹಾಂ ಸರ್.
ಹೌದು.
ಹಾಂ
ಡ್ರೈವರ್ ಸಿಗ್ತಾ ಇಲ್ಲ, ಅದು ಸಿಗ್ತಾ ಇಲ್ಲ, ಈ ಕತೆ ಹೇಳ್ತಾರೆ.
ಹ್ಞೂ.
ನೀವು ಡ್ಯೂಟಿ ಮಾಡ್ಕೊಂಬಂದು ಇದ್ರ ಟೈಮ್ ಸಿಕ್ಕಾಗ ಕೆಲಸ ಮಾಡ್ಕೊಂಡು ಕೃಷಿಯಲ್ಲಿ ಸಕ್ಸಸ್ ಮಾಡ್ಕೊಂಡಿದ್ರೆ.
ಮಾಡ್ತೀವಿ ಸರ್, ಮಾಡ್ತೀವಿ ಮಾಡ್ತೀವಿ. ಹಾಂ
ತಾವು 7-8 ಕ್ವಿಂಟಲ್ ತನಕ ಕಡಲೆ ಬೆಳೆದ ಸರ್ ಅಂದ್ರೆ ಅದು ಗ್ರೀನ್ ಪ್ಲಾನೆಟ್ ಅನ್ನ ಬಳಕೆ ಮಾಡಿ ಟೋಟಲ್ ವಿಷಯ ಮುಕ್ತವಾಗಿ ಬೆಳೆದವೆ ಅಂತ ಹೇಳಿದ್ರಿ.
ಹಾಂ ಸರ್. ಮಾಡಿ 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 sir.
ಇಂಥ ಸಂದರ್ಭದಲ್ಲಿ ತಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡ್ರಿ.
79 sir 75 87 85 41 sir.
7975878541 ವೀರೇಶ್ ಅವರು,
ಹಾಂ ಸರ್. ಬಸವರಾಜ್ ಅಂತ,
ಬಸವರಾಜ್.
ಬಸವರಾಜ್ ಅವರು.
ಬಸವರಾಜ್ ಅಂತ ಸರ್.
ಸರ್, ಈ ತಮಗೆ ಸಪೋರ್ಟ್ ಮಾಡಿದಂಥವ್ರು ನಮ್ಮ ಷಣ್ಮುಖ ಹಂಚಿನಾಳ್ ಅವರು.
ಹಾಂ ಸರ್.
ನಿರಂತರ ನಿಮ್ಮ ಜೊತೆಗೆ ಇದ್ರು ಅಂತ ಹೇಳಿದ್ರಿ.
ಹಾಂ ಹಾಂ
ಹಾಂ ಸರ್.
ಹತ್ರ ಬಂದ್ಬಿಟ್ರಿ ಅಂದ್ರೆ
ಹ್ಞೂ
ಹಾಂ ಸರ್.
ಮೈಕಿಗೆ ಹತ್ರ ಆಗತ್ತೆ,
ಹಾಂ ಹಾಂ ಸರ್.
ಹ್ಞೂ ಇಲ್ಲ.
ಈ ಕಡೆ ಬಂದ್ಬಿಟ್ರಿ. ಸರ್ ನಮಸ್ಕಾರ ಸರ್. ನಿಮ್ಮ ಬಗ್ಗೆ ಭಾಳ ಸರ್ ಬಸವರಾಜ್ ಸರ್ ಆಗಲಿ ನಮ್ಮ ವೀರಂಗೌಡರಾಗ್ಲಿ ಭಾಳ ಖುಷಿ ಪಟ್ಟು ಹೇಳಿದ್ರು ನಿಮ್ಮ ಬಗ್ಗೆ.
ಹೌದು ಸರ್.
ಷಣ್ಮುಖ ಅವರು ನಮಗೆ ಮನೆಯವ್ರ ಇದ್ದಂಗೆ ಅದಾರೆ ಅಂತೇಳಿ. ಇವರ ನಿಮ್ಮ ಸಂಪರ್ಕ ಎಷ್ಟು ವರ್ಷ?
ಈಗಾಗಲೇ ಒಂದು 7-8 ವರ್ಷದಿಂದ ಐತೆ.
7 ವರ್ಷ ಸಂಪರ್ಕ ಇದೆ. ಪ್ರಾಡಕ್ಟ್ ಅಂತೂ ಕೊಟ್ಟು ಪ್ರತಿಯೊಂದು ಹೇಳ್ತಾ ಇರೋದು, ಗೈಡೆನ್ಸ್ ಕೊಡ್ತಿರೋದು, ನಾವು ಎನಿ ಟೈಮಲ್ಲಿ ನೀವು ಏನು ಕೇಳಿದ್ರು ಹೇಳ್ತಾರೆ ಸರ್.
ಯಾವ ಥರದ ಪ್ರಾಡಕ್ಟ್ ಈಗ ಮೆಟೀರಿಯಲ್ ಇದು ಏನು ಬೆಳೆಗಳು ಯಾವ ಸ್ಟೇಜ್ ಒಳಗೆ ಅದಾವು, ಅದಕ್ಕೆ ಏನು ಮಾಡ್ಬೇಕಂದಾಗ ಅಲ್ಲಿಂದ ನಾವು ಇದು ಮಾಡಿ ಕಳಿಸ್ತೀವಿ.
ಹಾಂ ಸರ್, ಎಲ್ಲ ಕಳಿಸ್ತೀರಿ.
ಅದಕ್ಕೆ ಯಾವ ಥರ ಬೇಕು ಕಳಿಸ್ತೀವಿ.
ಬೇಕಾದಾಗ ಇಲ್ಲಿ ಬಂದು ಮತ್ತೆ ಅವರಿಗೆ ಮುಟ್ಸಿ ಆಗಲಿ ಅಥವಾ
ಮತ್ತೆ ಇಲ್ಲಿ
ಇಲ್ಲ, ವಾಟ್ಸಪ್ಪಿಗೆ ಕಳ್ಸಿದ್ರೆ
ತೋಟ ನೋಡೋದಾಗ್ಲಿ.
ಬಂದು ಹೋಗ್ತೀವಿ ಸರ್, ಮತ್ತೆ ಬಸ್ಸಿಗೆ ಕಳಿಸ್ತೀವಿ.
ಹಾಕಿದ್ರೆ ಸರ್ ಒಮ್ಮೆ ಬಂದು.
ಅವ್ರು ಸರ್ ಡ್ಯೂಟಿ ಮಾಡ್ತಾರಲ್ಲ, ಅವ್ರ ಬಸ್ಸಿಗೆ ಕಳಿಸ್ತೀವಿ.
ಹಾಂ ಹಾಂ, ಕಿರಿಕಿರಿ ಇಲ್ಲ ಸರ್. ಈಗ ತಾವು ಉತ್ತರ ಕರ್ನಾಟಕ ಭಾಗದಲ್ಲಿ, ಅದು ಮಧ್ಯ ಕರ್ನಾಟಕ ಸೆಂಟರ್ ಪ್ಲೇಸ್ ಇದು ಗದಗ ಅನ್ನೋಂಥದ್ದು ಒಂದು. ಇಲ್ಲಿಂದ ಹೆದ್ದಾರಿ ಈ ಕಡೆ ಮುಂದೆ ಉತ್ತರ ಕರ್ನಾಟಕ ಹೆದ್ದಾರಿ ಇದು.
ಹೌದು ಸರ್.
ಹುಬ್ಳಿ ಕಡೆಯಿಂದ ಈ ಕಡೆ ಬಂದ್ರೆ ಎಲ್ಲ ಉತ್ತರ ಕರ್ನಾಟಕ ಭಾಗ. ಇಂಥ ಒಂದು ಜಾಗದಲ್ಲೇ ನೀವಿದ್ದೀರಿ. ಈಗ ಇಲ್ಲಿ ವೇರ್ ಹೌಸ್ ತಗೊಂಡು ಸ್ಟಾಕ್ ಪಾಯಿಂಟ್ ತಗೊಂಡು ಸಾಕಷ್ಟು ಜನರಿಗೆ ಮುಟ್ಟಿಸ್ತಾ ಇದ್ದೀರಿ ಈ ವಿಚಾರಗಳನ್ನು. ಜೈವಿಕ ಕೃಷಿ ಬಗ್ಗೆ ತಮ್ಮ ಜನರ ಕಡೆಯಿಂದ ಅಭಿಪ್ರಾಯ ಯಾವ ತರ ಬರ್ತಾ ಇದೆ?
ಈ ನಮ್ದು ಈ ಪ್ರಾಡಕ್ಟ್ ಜೈವಿಕ ಪ್ರಾಡಕ್ಟ್ ನಮ್ದು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಬಳಸಿದ ಮ್ಯಾಗ ಪ್ರತಿಯೊಬ್ಬ ರೈತರು ಆಸಕ್ತಿಯಿಂದ ತಮಗೂ ಬಳಸೋದನ್ನ ಮತ್ತೊಬ್ಬರಿಗೆ ಹೇಳ್ತಾರ.
ಹಾಂ ಸರ್. ಹಾಂ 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 ಹಾಂ
ಅದ್ರಲಿಂತ ಈಗ ಹಂತ ಹಂತವಾಗಿ ಬೆಳವಣಿಗೆ ಅಂತ ಸರ್. ಬೇರೆ ಬೇರೆ ರೈತರು ರೈತರ ರೈತರಿಗೆ ಕೂಡ
ಒಮ್ಮಿಂದ ಒಮ್ಮೆಗೆ ರೈತರಿಂದ ರೈತರಿಗೆ ಮೂಮೆಂಟ್ ಆಗ್ತದೆ ಸರ್. ತಾವು ಗ್ರೀನ್ ಪ್ಲಾನೆಟ್ ಅಲ್ಲಿ ಎಷ್ಟು ವರ್ಷ ಈಗ ಆಲ್ರೆಡಿ?
ನಾನೀಗಾಗಲೇ ಒಂದು 10 ವರ್ಷದಿಂದ ಮಾಡತ್ತೀನಿ.
10 ವರ್ಷದಿಂದ ಗ್ರೀನ್ ಪ್ಲಾನೆಟ್ ಮಾಡ್ತಾ ಇದ್ರಿ. ತಮ್ಮ ತೋಟಗಳಿಗೆಲ್ಲ ಜಮೀನು ಬಳಸ್ತಾನೆ ನೀವು ಬೇರೆ ರೈತರಿಗೆ?
ಹೌದು ಸರ್, ನಮ್ಮೆಲ್ಲ ಬರ್ತದೆ, ನಮ್ಮೆಲ್ಲ ಬರ್ತದೆ.
ಹಾಂ, ಏನೇನು ಬೆಳೆ ಇದೆ ನಿಮ್ಮದು?
ನಂದು ಸದ್ಯಕ್ಕೆ ಒಂದು 3 ಎಕರೆ ಮಾಗನಿ ಮತ್ತು ಕರಿಬೇವು, ನೀರ್ಲ ಮಿಕ್ಸ್ ಕ್ರಾಪ್ ಐತೆ.
ಹಾಂ ಸರ್. ಓ, ಮಿಕ್ಸ್ ಕ್ರಾಪ್ ಎಲ್ಲ. ಹಾಂ, ತೋಟಗಾರಿಕೆ ಟೈಪಲ್ಲಿ.
ಒಂದು 3 ಎಕರೆ ಐತ್ರಿ.
ಹಾಂ ಹಾಂ,
ಉಳಿದಿದ್ದು ಒಂದು 5 ಎಕರೆ ಕಬ್ಬು ಬೆಳಿತೀವಿ.
ಓಕೆ.
ಮತ್ತು ಉಳಿದಿದ್ದೆಲ್ಲ ಕಡಲೆ ಹಾಕ್ತೀವಿ. ಒಂದು 8 ಎಕರೆ ಜೋಳ ಕಡಲೆ
ಜೋಳ ಕಡ್ಲೆ ಇಂಥವೆಲ್ಲ ಮಾಡ್ತೀರಿ ಸರ್. ಈಗ ತಮ್ಮ ತೋಟಗಳಿಗೆಲ್ಲ ಬಳಸ್ತಾ ಇದ್ರಿ, ಜೊತೆಗೆ ಇಷ್ಟೆಲ್ಲ ಜನರಿಗೆ ಒಳ್ಳೇದು ಮಾಡಿದ್ರಿ. ನಮ್ಮ ರೈತರು ಈಗ ಯೂಟ್ಯೂಬ್ ಮೂಲಕ ನೋಡಿದಂಥ ಸಾಕಷ್ಟು ರೈತರು ನಿಮ್ಮ ಸಲಹೆ ಬೇಕು ಅಥವಾ ಉತ್ಪನ್ನಗಳು ಬೇಕು ಅಂತ ಅಂದಾಗ ಅದನ್ನ ತಲುಪಿಸ್ತೀರ ತಾವು?
ಕೊಡ್ತೀವಿ ತಲುಪಿಸುತ್ತೆ ಸರ್.
ತಲುಪಿಸೋ ಜೊತೆಗೆ ಅವ್ರಿಗೆ ಏನಾದ್ರು ಗೈಡೆನ್ಸ್ ಬೇಕಂದ್ರೆ ಆ ಸ್ಪಾಟಲ್ಲಿ ವಿಸಿಟ್ ಮಾಡ್ಕೊಂಡು ಹಾಂ ಹಾಂ
ನಮ್ಗೆ ಏನು ಬೆಳೆಗಳು ಏನಿರ್ತಾವೋ ಅದ್ರ ಬಗ್ಗೆ ಏನು ಮಾಹಿತಿ ಹೇಳಿದ್ರೆ ಅದಕ್ಕೆ ಏನು ನೀವು ಸೊಲ್ಯೂಷನ್ ಏನು ತೊಗೋಬೋದು ಅಂತ ಕೊಡ್ತೀವಿ ಸರ್ ಸೊಲ್ಯೂಷನ್.
ಅವು ಕೊಡ್ತೀರಾ ಸರ್. ತಮ್ಮದೊಂದು ಸಂಪರ್ಕ ಸಂಖ್ಯೆ ಹೇಳ್ಬಿಡ್ರಿ.
ಷಣ್ಮುಖಪ್ಪ ಹಂಚಿನಾಳ್ ಅಂತೇಳಿ, 9481013249.
ಹಾಂ ಸರ್. 9481013249 Shanmukhappa Hanchinal, Gadag.
Sir.
ನೀವಾಗಲಿ ನಮ್ಮ ಬಸನಗೌಡರಾಗಲಿ, ಜೊತೆಗೆ ನಮ್ಮ ವೀರಂಗೌಡರು, ಇವೆಲ್ಲ ವಿಷಯಗಳನ್ನು ಏನು ಹೇಳಿದ್ರಿ ಇಷ್ಟು ತನಕ ನೀವು ಮನ ತುಂಬ ಹೇಳಿರಿ ಅಂತ ನಾನು ಇದ್ರ ಹೇಳಿದ್ರಿ.
ಹೌದು ಸರ್.
ಹಾಂ ಸರ್.
ಹಾಗಾಗಿ ನಿಮ್ಮ ನಂಬರ್ಗಳನ್ನ ಡೈರೆಕ್ಟಾಗಿ ಕೊಟ್ಟಿದ್ದೇನೆ. ಇಲ್ಲಿ ಯಾವುದೋ ವಿಷಯಗಳನ್ನ ಹುಟ್ಟಿಸಿ ಮಾತಾಡೋಂಥದ್ದು ಇಲ್ಲ.
ಹ್ಞೂ. ಇಲ್ಲ ಸರ್.
ಜೊತೆ ತಾವು ಈಗ ಆಲ್ರೆಡಿ 12-15 ವರ್ಷದ ನಾನು ಗೋವಾದಲ್ಲಿ ನೋಡಿದ್ದೆ ಅಂತ ಹೇಳಿದ್ರು ಸರ್ ಆಲ್ರೆಡಿ, ನನಗೂ ನೆನಪಿದೆ.
ಹ್ಞೂ. ಹೌದು ಸರ್, ಬಂದಿದ್ದು ಸರ್.
ಪಾಪ. ಇಂಥ ಸಂದರ್ಭದಲ್ಲಿ ಖುಷಿಯಾಗಿ ಮಾತಾಡ್ತದ್ರಿ.
ಹ್ಞೂ ಸರ್.
ಈ ಖುಷಿ ನಿರಂತರವಾಗಿರ್ಲಿ, ಇನ್ನೂ ಚೆನ್ನಾಗಿ ಬೆಳೆ ಬರಲಿ, ಇನ್ನೂ 8 ಕ್ವಿಂಟಲ್ ಬೆಳೆ 10 ಕ್ವಿಂಟಲ್ ಆಗಲಿ ನಿಮ್ಮ ಭೂಮಿ ಅಂತ ಹೇಳ್ತಾ ನಿಮ್ಮ ಕುಟುಂಬ ಮತ್ತು ನಿಮ್ಮ ಊರಿಗೆ ಇವತ್ತಿನ ನಾಳೆ ಮಾದರಿ ಆಗದಂತ ರೈತರಂತೂ ಆಲ್ರೆಡಿ ಆಗಿದ್ರಿ ನೀವು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಯಾಕಂದ್ರೆ ಜೀರೋದಲ್ಲಿ ಮಾಡ್ತಾ ಇದ್ರಿ ಆಲ್ರೆಡಿ. ನೀವು ಹೇಳಿದ್ರಿ ನಾವು ರಾಸಾಯನಿಕ ಯಾವ್ದನ್ನು ಬಳಸಲ್ರಿ ಅಂತ ಹೇಳ್ಬಿಟ್ರಿ.
ಹೌದು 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 ಸರ್. ಹ್ಞೂ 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 ಸರ್.
ಇಂಥ ಸಂದರ್ಭದಲ್ಲೇ ವಿಷದಿಂದನೇ ಬೆಳೀತಕ್ಕಂಥ ಹೊಂಟೊತ್ತಿನಾಗ ಆರ್ಗ್ಯಾನಿಕಲ್ಲೇ ನೀವು ಮಾಡ್ತಾ ಇದ್ರಿ ಅನ್ನೋಂಥದ್ದು ಇದು ಇನ್ನೊಬ್ರಿಗೆ ಇನ್ಸ್ಪೈರ್ ಆಗಂತ ವಿಚಾರಣೆ.
ಹ್ಞೂ ಸರ್. ಹ್ಞೂ ಸರ್.
ಹಾಗಾಗಿ ನಿಮ್ಮ ಒಂದು ಪಾತ್ರ ಈ ಭಾಗದಲ್ಲಿ ಇರಲಿ, ಇನ್ನು ಮುಂದೆ ನಿಮ್ಮ ಸೇವೆ ಇನ್ನೂ ನಿರಂತರ ಬೆಳೆಯಲಿ ಮತ್ತು ನಿಮ್ಮನ್ನ ಅವಲಂಬಿಸಿದ ಕುಟುಂಬ ಮತ್ತು ಈ ಸಮಾಜ ಜೊತೆಗೆ ಇರುವಂಥ ಸುತ್ತಮುತ್ತ ಇರುವಂಥ ಹಳ್ಳಿಗಳಿಗೂ ಸಹಿತ ನಿಮ್ಮ ಸೇವೆ ವ್ಯಾಪ್ತಿ ಮುಟ್ಲಿ ಅಂತ ಹೇಳ್ತಾ ಮತ್ತು ನಮ್ಮ ಷಣ್ಮುಖ ಅವರು ಸಹಿತ ಇಲ್ಲಿ ತನಕ ಕರ್ಕೊಂಬಂದು ನಮಗೆ ವಿಡಿಯೋ ಮಾಡೋಕೆ ಅವಕಾಶ ಕೊಟ್ಟರು.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಜೊತೆಗೆ ತಾವು ಸಹಿತ ಸಪೋರ್ಟ್ ಮಾಡಿ ಅಂತ ಬಿಸಿಲಲ್ಲಿ ನಿಂತ್ಕೊಂಡು ನಮಗೆ ಸಪೋರ್ಟ್ ಮಾಡಿದ್ರಿ ಮತ್ತು ತಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ರಿ.
ಹ್ಞೂ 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 ಹೌದು ಸರ್.
ಭಾಳ ಇಂಪಾರ್ಟೆಂಟ್, ಪ್ರಯೋಗ ಮಾಡ್ಕೊಂಡು ಸಕ್ಸಸ್ ಮಾಡಿದ ನೀವು ಹೇಳಿರಿ.
ಹ್ಞೂ ಹ್ಞೂ ಸರ್.
ಹಾಗಾಗಿ ನಿಮ್ಮ ನಂಬರ್ನ ಕೊಟ್ಟಿದ್ದೀನಿ.
ಹ್ಞೂ ಸರ್.
ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ ಸರ್.